ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ನಮಸ್ತೆ ಸ್ನೇಹಿತರೆ, ಇವತ್ತಿನ ದಿವಸ ನಾನು ನಿಮಗೆ ಮುಂದೆ ಬರುವಂತಹ ಕ್ರೋಧಿ ಸಂವತ್ಸರದಲ್ಲಿ ಒಂದು ಕನ್ಯಾ ರಾಶಿಯವರಿಗೆ ಯಾವ ರೀತಿ ಫಲವು ಇರುವುದು ಎಂದು ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಕನ್ಯಾ ರಾಶಿಯವರಿಗೆ ಭಾಗ್ಯಸ್ಥಾನದಲ್ಲಿ ಗುರುವು ಉತ್ತಮ ದೇ ಇದ್ದು ಉತ್ತಮ ದೇವರ ಅನುಗ್ರಹ ಅವರಿಗೆ ನೀಡುತ್ತಾನೆ. ಹಾಗೆ ಒಂದು ಷಷ್ಠದಲ್ಲಿ ಶನಿಯು ಶುಭ ಫಲದಾಯಕನಾಗಿ ಇರುತ್ತಾನೆ. ಅವರು ಮನಸ್ಸ ಇಚ್ಛಿತ ಕೆಲಸಗಳನ್ನು ಅವರಿಗೆ ತುಂಬ ಸುಲಭವಾಗಿ ನೆರವೇರುತ್ತದೆ. ನೀವು ಮಾಡುವಂತಹ ಉದ್ಯೋಗ ವ್ಯವಹಾರದಲ್ಲಿ ಪ್ರಗತಿ ಆಗಿ ಹಣಕಾಸಿನಲ್ಲಿ ತುಂಬ ಒಂದು ಉತ್ತಮ ಅಭಿವೃದ್ಧಿ ನಿಮಗೆ ಬರುವುದು. ಹಾಗೆ ವಿರೋಧಿಗಳನ್ನು ಮತ್ತು ನಿಮ್ಮ ಪ್ರತಿಸ್ಪರ್ಧಿಗಳನ್ನು ಸಮರ್ಥವಾಗಿ ನೀವು ಎದುರಿಸುವ ಹಾಗೆ ನಿಮಗೆ ಈ ವರ್ಷವೂ ಇರುತ್ತದೆ. ವ್ಯಾಪಾರಿಗಳಿಗೆ, ಉದ್ಯೋಗಗಳಿಗೆ, ಕೃಷಿ, ಕಾರ್ಖಾನೆ ಮತ್ತು ವೃತ್ತಿಯಲ್ಲಿ ಇರುವಂತಹ ಅವರಿಗೆ ಇಷ್ಟಾರ್ಥ ಸಿದ್ಧಿಯು ಆಗುವುದು. ಸಪ್ತಮದ ರಾಹು ಮತ್ತು ಜನ್ಮ ರಾಶಿಯ ಕೇತುವಿನಿಂದ ಕುಟುಂಬದಲ್ಲಿ ನಿಮಗೆ ತಾಪತ್ರಯಗಳು ಬರುವುದು. ವಾಹನವನ್ನು ಚಲಿಸುವಾಗ ನೀವು ಜಾಗ್ರತೆಯಿಂದ ಇರುವುದು ಅಗತ್ಯವಾಗಿರುತ್ತದೆ. ಅಪಘಾತಗಳು ಆಗುವ ಸಂಭವವು ಹೆಚ್ಚಾಗಿದ್ದು ಶರೀರದಲ್ಲಿ ಮತ್ತು ಮನಸ್ಸಿಗೆ ತುಂಬ ಒಂದು ಪೀಡೆಯು ನಿಮಗೆ ಇರುವುದು. ರಾಹು ಪ್ರೀತ್ಯರ್ಥವಾಗಿ ಸುಬ್ರಹ್ಮಣ್ಯರ ದೇವರ ಸೇವೆ ಹಾಗೂ ಕೇತು ಪ್ರೀತ್ಯರ್ಥವಾಗಿ ಗಣಪತಿ ಸೇವೆ ನೀವು ಮಾಡಿದ್ದರಲ್ಲಿ ಈ ವರ್ಷವು ನಿಮಗೆ ತುಂಬ ಶುಭಕರವಾಗಿ ಇರುವುದು. ಶ್ರೀ ಕೃಷ್ಣಾರ್ಪಣಮಸ್ತು.